ಮಜಾ ಟಾಕೀಸ್ನ ಸೃಜನ್ ಲೋಕೇಶ್ಗೆ ರಾಖಿ ಕಟ್ಟಿದ ನಿವೇದಿತಾ ಗೌಡ. ನಿಜಕ್ಕೂ ಇದೊಂದು ಸಿಕ್ಕಾಪಟ್ಟೆ ಟ್ರೆಂಡ್ನಲ್ಲಿ ಓಡ್ತಾ ಇದೆ ವೀಕ್ಷಕರೇ. ಯಾಕಪ್ಪ ಅಂದ್ರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಸಂಬಂಧ ಮುರಿದು ಬಿದ್ದಿದ್ದೇ ಸೃಜನ್ ಲೋಕೇಶ್ ಅವರ ಕಡೆಯಿಂದ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಸೊ ಇದಕ್ಕೆ ಕೊನೆಗೂ ಅಂತ್ಯವನ್ನ ಹಾಡಿದ್ದಾರೆ. ಬನ್ನಿ, ಈ ಒಂದು ವಿಡಿಯೋ ನೋಡ್ಕೊಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಜನ ಒಂದ್ ಕಡೆ ಅನ್ಕೊಳೋದೇನಪ್ಪಾ ಅಂದ್ರೆ ಅತಿಯಾಗಿ ಹಾಗೆ ಕ್ಲೋಸ್ ಆಗಿ ಮಾತನಾಡಿಸಿದ್ರೆ ಸೇ ಸಾಕು, ಅವರ ಜೊತೆ ಸಂಬಂಧವನ್ನ ಕಲ್ಪಿಸಿ ಬಿಡ್ತಾರೆ. ಇಂತಹದ್ದೇ ಒಂದು ಘಟನೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ನಡುವೆ ನಡೆದಿತ್ತು. ಹೌದು, ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಬಹಳ ಐದು ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾಗಿ ಅನನ್ಯವಾಗಿ ಜೀವನವನ್ನ ನಡೆಸ್ತಾ ಇದ್ರು ವೀಕ್ಷಕರೇ. ಈ ಒಂದು ಕುಟುಂಬಕ್ಕೆ ಕೊನೆಗೂ ಕೊನೆಗೂ ಅಂತ್ಯ ಹಾಡಿಬಿಡ್ತು. ಏನಪ್ಪಾ ಅಂದ್ರೆ ಡಿವೋರ್ಸ್ ಎನ್ನುವ ಒಂದು ಪ್ರಶ್ನೆ. ಹೌದು, ಡಿವೋರ್ಸ್ ಆಗಿದ್ದು ನಿಜವೇ, ಆದ್ರೆ ಈ ಡಿವೋರ್ಸ್ಗೆ ಕಾರಣ ಯಾರು ಎಂಬ ಪ್ರಶ್ನೆ ಜನರು ಹುಟ್ಟಾಕಿದ್ದೇ ಸೃಜನ್ ಲೋಕೇಶ್ ಅವರ ಹೆಸರನ್ನ ವೀಕ್ಷಕರ. ಅವರ ಬಳಿ ನಿವೇದಿತಾ ಗೌಡ ಇದ್ದಂತಹ ಕೆಲವೊಂದಿಷ್ಟು ಫೋಟೋಗಳು, ವಿಡಿಯೋಗಳನ್ನ ವೈರಲ್ ಮಾಡಿದ್ದೇ ಮಾಡಿದ್ದು ವೀಕ್ಷಕರೇ. ಆದರೆ ಸೃಜನ್ ಲೋಕೇಶ್ಗೆ ಹಾಗೆ ನಿವೇದಿತಾ ಗೌಡ ಅವರಿಗೆ ಸಂಬಂಧವನ್ನ ಕಟ್ಟಿದ್ದೇ ಕಟ್ಟಿದ್ದು. ಹೌದು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ತಾಯಿ ಗಿರಿಜಾ ಲೋಕೇಶ್ ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಸೊ ಇದರ ಪರಿಣಾಮವಾಗಿ ಅವರೇ ಏನು ನಿವೇದಿತಾ ಗೌಡ ಆಗಿರ್ಬೋದು, ಚಂದನ್ ಶೆಟ್ಟಿ ಆಗಿರ್ಬೋದು, ಇಬ್ಬರು ಕೂಡ ಪ್ರೆಸ್ ಮೀಟ್ ನಲ್ಲಿ ಬಂದು ಯಾವುದೇ ಒಂದು ಸಂಬಂಧ ಇಲ್ಲ, ಅವರ ಅವರ ಕಾರಣ ಅಲ್ಲ ಅನ್ನುವ ಮಾತನ್ನ ಕೂಡ ಹೇಳಿದ್ರು. ಆದ್ರೆ ಜನ ಇವರಿಬ್ಬರನ್ನ ರುಬ್ಬಿದ್ದೇ ರುಬ್ಬಿದ್ದು ವೀಕ್ಷಕರೇ. ಆದ್ರೆ ಕೊನೆಗೂ ಇವತ್ತು ರಕ್ಷಾಬಂಧನ ಇರುವುದರಿಂದ ಇವರಿಬ್ಬರ ಒಂದು ಸಂಬಂಧ ಗಟ್ಟಿಗೊಳಿಸಿದ್ದೆ ರಕ್ಷಾಬಂಧನದ ಒಂದು ವಿಚಾರ. ಇವತ್ತು ನಿವೇದಿತಾ ಗೌಡ ಅವರು ಸೃಜನ್ ಲೋಕೇಶ್ ಅವರಿಗೆ ರಾಖಿ ಕಟ್ಟುವ ಮೂಲಕ ಸಂಬಂಧ ಇಲ್ಲ ಎಂಬುದನ್ನ ತೋರಿಸಿಕೊಟ್ಟಿದ್ದಾರೆ ವೀಕ್ಷಕರೇ. ಇದು ನಿಜಕ್ಕೂ ಅಭಿಮಾನಿಗಳು ಏನ್ ಹೇಳ್ತಾರೋ ಗೊತ್ತಿಲ್ಲ. ಇವತ್ತು ರಕ್ಷಾಬಂಧನದ ದಿನ ನಿವೇದಿತಾ ಗೌಡ ಅವರು ಸೃಜನ್ ಲೋಕೇಶ್ ಅವರಿಗೆ ಒಂದು ರಾಖಿಯನ್ನ ಕಟ್ಟಿದ್ದು, ಇವರು ನಮ್ಮ ಅಣ್ಣ, ಯಾವುದೇ ಸಂಬಂಧ ಇಲ್ಲ ಎಂಬುದನ್ನ ತೋರಿಸಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.